ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ರವಿವಾರ ರೀ, ನಮ್ಮ ಅಪ್ಪಾಜಿಯವ್ರ ಮನ್ಯಾಗ ಅದಾರ.
ಏನು ಮಾಡ್ತಿದ್ರಿ ಇವತ್ತು?
ಇವತ್ತು ಏನು ಸ್ಪೆಷಲ್ ಅಂತ ನೋಡಂಬರ್ರಿ. ನಮ್ಮ ಮಮ್ಮಿಯವ್ರು ಏನು ಮಾಡಕತ್ತಾರ ಏನಿಲ್ಲ ಅಂತ ನೋಡಂಬರ್ರಿ. ಇಲ್ಲೇ ನೋಡ್ರಿ ನಮ್ಮ ಮಮ್ಮಿ ಏನು ಮಾಡಕತ್ತಿ ಮಮ್ಮಿ?
ಚಿತ್ರಾನ್ನ.
ಚಿತ್ರಾನ್ನ ಮಾಡಾಕ್ತಾರ್ರಿ.
ಚಿತ್ರಾನ್ನ.
ಆ ಕಡೆ ಅನ್ನ ಮಾಡಿಟ್ಟಾರ, ಈ ಕಡೆ ಚಿತ್ರಾನ್ನ. ಇವೇ ಎದಕ್ಕೆ ಮಮ್ಮಿ ನೀರು? ಆ ಮಮ್ಮಿ ಎದಕ್ಕೆ ಮಮ್ಮಿ?
ಎದಕ್ಕಿಲ್ಲ.
ಅಲ್ಲಿ ನೀರು ಎದಕ್ಕೆ ಇಟ್ಟಿದಿ?
ಈ ಕಡೆ ನೀರು ಇಟ್ರೇನು?
ಹಾ.
ಎದಕ್ಕವು?
ಗೊತ್ತಿಲ್ಲ.
ಇದು ಎದಕ್ಕೆ ಇಟ್ಟಿ ಅವನ?
ಗೊತ್ತಿರ್ಲಾರ್ದ ಬೊಗಣಿ ಐತಿ ಮೇಲೆ.
ಹಂಗ ಐತಿ.
ಈಗೆಲ್ಲ ಹಾಕ್ಯಾರಿ ಉಳ್ಳಾಗಡ್ಡಿ ಅವನ. ನಮ್ಮ ಕಾಕನಾರ ಹಸಿ ತಂದು ಕೊಟ್ಟಿದ್ರಿ. ಇವ ನೋಡ್ರಿ, ತೊಳ್ದಾರಿ ಎಲ್ಲ ಸ್ವಚ್ಛಾಗಿ. ಈಗ ಇವನ್ನ ಹಾಕಾಕ ಇಲ್ಲೇ ನೀರು ಕಾಯಕಿಟ್ಟಾರ ಅವ್ರು.
ಕುಚ್ಚಬೇಕ ನೀವೇನು?
ಹಾಂ.
ಹ್ಞೂ, ಹಸಿವು.
ಹಸಿ ಶೇಂಗಾ ನೀರು ಕಾದ್ಮೇಲೆ ಹಾಕ್ಬೇಕಲ್ಲ ಮಮ್ಮಿ ಇವನ್ನ?
ಕುಚ್ಚಿದ್ರೆ ಚಲೋ ಹಾಕೋಣ ನಮ್ಗೆ.
ಹಾಂ.
ಅನ್ ಕುಪ್ಪಕ್ಕೇನ?
ಹಾಂ, ಹಾಕಿನಿ. ಈಗ ನೋಡ್ರಿ, ಶೇಂಗಾ ಅರ್ಧ ತಿಂದು ಖಾಲಿ ಮಾಡೀವಿ, ಒಂದೊಂದು ಸ್ವಲ್ಪ ಅದಾವು.
ಹಾಕೇನು?
ಹಾಂ, ನೀರು ಓದಾಡಕತ್ತವ್ರಿ ಈಗ.
ನಲ್ಕ ಹಾಕ ಅವು ಸಿಡ್ದತ್
ಇಲ್ಲ.
ಇವನ್ನ ಕುದಿಸಿ ಉಪ್ಪಾಕಿ ತಿನ್ಬೇಕು, ಸೂಪರ್.
ಹ್ಞೂ.
ಆಮೇಲೆ ತೋರ್ಸನ್ ಬಿಡಮ್ಮ, ಇವತ್ತು ವಿಡಿಯೋ ದೊಡ್ಡದ.
ಹಾಂ, ಇಲ್ಲೇ ಅನ್ನ ಕಲ್ಸಕತ್ತಾರ. ಈಗ ನೋಡ್ರಿ, ಅಡಿಗೆ ಎಲ್ಲ ಸ್ಟಾಪ್ ಆಗೈತಿ, ಯಾಕಂದ್ರೆ ಗ್ಯಾಸ್ ಖಾಲಿ ಆಗೈತಿ.
ಹ್ಞೂ,
ಹ್ಞೂ.
ಈಗ ಹೋಗಿ ತಗೊಂಬಂದ್ಬಿಡ್ತೇನ್ರಿ.
ಹ್ಞೂ.
ಇವು ಇನ್ನೂ ಕುದಿಬೇಕಾಗಿತ್ತು ರೀ.
ಇನ್ನೂ ಕುದಿಬೇಕು ಇನ್ನು. ಇದು ಇನ್ನೂ ಕಾಳು ಸ್ವಲ್ಪ ನೀರಾಕಿ ಕುದಿಸ್ಬೇಕು. ಹಿಂಗ ನೋಡಿ, ಗ್ಯಾಸ ಒತ್ತಲ್ಲ ಒತ್ತ ಟೈಮ್ನಾಗ ಕೈ ಕೊಡ್ಬೇಕು.
ತಗೊಂಡು ಹೊಂಟಾರಿ ನಮ್ಮ ಅಪ್ಪಾಜಿ.
ಈಗ
ಬುಕ್ಕ ತಂಬ.
ಹ್ಞೂ.
ಉಪ್ಪು ಖಾರ ಹಾಕಿಡ್ತನ ಇದಕ್ಕೆ.
ಹ್ಞೂ.
ಈಗ ಬಂದಿಂದ ಸ್ವಲ್ಪ ಕುದಿಸ್ಬಿಡ.
ಹಾಂ ಹಾಂ ಹಾಂ. ನಾನು ಈಗ ಬುಕ್ಕ ತಂದು ಕೊಡ್ತೀನಿ ರೀ ನಮ್ಮ ಅಪ್ಪಾಜಿಯವ್ರಿಗೆ.
ಈ ನೋಡ್ರಿ, ನಾವು ಎಲ್ಲಿ ಬಂದೀವಿ ಅಂತಂದ್ರ ಪಾರ್ಕಿಗೆ ಬಂದೀವಿ ನೋಡ್ರಿ. ಒಂದು ರೀಲ್ಸ್ ಐತ್ರಿ. ಒಬ್ರ ರೀಲ್ಸಿಗೆ ಹೆಲ್ಪ್ ಮಾಡಕ್ಕೆ ಒಬ್ರು ಅಣ್ಣ ಬರ್ತನಂತಂದು ಅಂದಾರ್ರಿ. ಅಂದ್ರೆ ಗಾಡಿ ಮ್ಯಾಗ ಹೂವು ಕೊಡೋದು ಐತ್ರಿ ಅದು ರೀಲ್ಸ್ ಏನಂತ ನೋಡ್ರಿ, ನಿಮ್ಗೆ ಗೊತ್ತಾಗತ್ತ. ಸೌಮ್ಯ.
ನಮ್ಮ ಮಮ್ಮಿ, ನಾವು, ನಮ್ಮ ಅಪ್ಪಾಜಿ ಬಂದೇವ್ರಿ.
ಹ್ಞೂ, ಇನ್ನ ಅಣ್ಣಗೆ ಹೇಳಿವ್ರಿ, ಬಂದಿಲ್ಲ ಇನ್ನ.
ಹಾಂ.
ಅವ್ರು ಬರತನ ವೇಟಿಂಗ್ ಈಗ.
ಅದು ಹೆಂಗ ಏನು ರೀಲ್ಸ್ ಅಂತ ನೋಡ್ರಿ, ನಿಮ್ಗೆ ಗೊತ್ತಾಗ ಗೊತ್ತಾಗತ್ರಿ.
ನೋಡ್ರಿ, ವಿಡಿಯೋ ಒಳಗ ಗೊತ್ತಾಗುತ್ತೆ ನಿಮಗೆ. ಬಾಯ್.
ಮಂದಿ ಭಾಳ ಮಂದಿ ಇಲ್ರಿ.
ಈಗ ನೋಡ್ರಿ, ಇಲ್ಲೇ ರೀಲ್ಸ್ ಮಾಡಕ್ ಬಂದಿದ್ವಿ. ನಮ್ಮ ಮಮ್ಮಿಯರೆಲ್ಲ ಅದಾರ್ರಿ.
ಹ್ಞೂ.
ಈಗ ನೋಡ್ರಿ, ನಾವು ರೀಲ್ಸ್ ಮಾಡಾಕದಾತು.
ಇನ್ನೊಂದು ಅರವತ್ತು ಇಂದ ಹಬ್ಬ ಮುಗಿಸ್ತಾನೆ
ಈ ಅಣ್ಣಾರ್ ನಮಗೆ ರೀಲ್ಸ್ ಮಾಡಕ್ಕೆ ಹೆಲ್ಪ್ ಮಾಡಕ್ ಬಂದಿದ್ರಿ. ನಮ್ಮ ಅಪ್ಪಾಜಿಯವ್ರು ಕೂಡ ಕೆಲಸ ಮಾಡಾರ ಇವರು.
ಅಂದ್ರೆ.
ಹ್ಞೂ ನೋಡ್ರಿ, ಇದಕ್ಕೆ ಮಾರ್ಟಿಗೆ ಬಂದೀವಿ, ಆದ್ರ ಏನೂ ತಗೊಳಲ್ರಿ. ನಾಳೆ ಜಾತ್ರೆ ಐತಲ್ಲ, ಊರಿಗೆ ಹೋಗ್ಬೇಕ್ ನಾವು.
ನಾಳೆನ ನಿಂಗೆ ತೋರಿಸ್ತಂಬ
ಇಲ್ಲ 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 ಇಲ್ಲ, ಬೇಡ.
ಬೇಡ ಆತ.
ಅವ್ರ ಅಯ್ಯ ನಮ್ಗೊಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು ಅವ್ರು ವಿಡಿಯೋ ಮಾಡಾಕ. ಇಲ್ಲ, ನಮ್ಮ ಯಜಮಾನ್ರು ಪಿಜ್ಜಾದನ್ನ ಹೇಳ್ತಂತಂದು ಹೋಗ್ಯಾರ್ರಿ.
ಇರೋಷ್ಟು ತುಲು ನಮಗಿಲ್ಲ.
ಹ್ಞೂ, ಹಸುಗಾಗೈತ್ರಿ ಆಗಲ್ಲ. ಟೈಮು ಟೈಮ್ ಏಳು ಗಂಟೆ ಆಗೈತಿ ನೋಡ್ರಿ.
ಹ್ಮ್ ಆಯ್ ಮಾಡಿ. ಈಗ ಬಂದೆ ನೋಡ್ರಿ ಕೆ ಮಾರ್ಟ್ಗೆ.
ಏನೂ ತಗೊಳೋದಿಲ್ರಿ, ಸ್ವಲ್ಪ ಪಿಜ್ಜಾ ತಿನ್ಬೇಕಂತ ಅಂತಂದ್ರ ಅವ್ರ ಅಣ್ಣಾರ್ ಬಂದಾರಲ್ರಿ. ಹಂಗಾಗಿ ಏನ್ ಹೇಳ್ಯಾರ?
ಪಿಜ್ಜಾ ಆ್ಯಪಲ್ ಜ್ಯೂಸ್ ನಾಲ್ಕು.
ಈಗ ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ ಇದ್ರು. ಇಲ್ಲೆಲ್ಲ ಇನ್ನ ಅಲ್ಲಿ ಕೊಡಾಕತ್ತಾರ್ರಿ.
ವಿಡಿಯೋ ಏನಿಲ್ಲ, ಸ್ವಲ್ಪ ತಗೊಂಡಿವಿ ಅಲ್ಲಿ ಬ್ಲಾಗ್ನ್ಯಾಗ.
ಏನೋ ಮಾತಾಡಕ್ತಾರೆ.
ಹ್ಞೂ, ಸ್ವಲ್ಪ.
Super pizza.
Super ನೋಡ್ರಿ.
ನೀ
ಇದು ಯಾವ ಜ್ಯೂಸಪ್ಪ?
Apple.
apple Juice.
Apple juice.
ನಾಲ್ಕು ಆ್ಯಪಲ್ ಜ್ಯೂಸ್ ಮತ್ತೆ ಒಂದು ಪಿಜ್ಜಾ. ಎಲ್ಲರೂ ಬರ್ರಿ ತಿನ್ನಕ.
ತಿನ್ಲಾ?
ಹ್ಞೂ ಹ್ಞೂ.
ತಿನ್ಲಾ?
वो दो गाँव में छोड़ना का वो
ಎಲ್ಲ ಬ್ಯಾಡ, ನೀರಿಲ್ಲದ ತೋರಿಸಿದ್ನೆಲ್ಲ ಮಸ್ತ್ ಕುದ್ದು ಬಿಟ್ಟಾವ್ರಿ.
ಬೇಡ. ಹ್ಞೂ.
ಸ್ವಲ್ಪ ಉಪ್ಪು ಹಾಕಮ್ಮ.
ಕಾಯಕ್ತಿದ್ದೀರಿ ನಾವು ಯಾವಾಗ ತಿನ್ಬೇಕಂತ.
ಹ್ಞೂ ಹ್ಞೂ ಇವನ್ನ ತೆಳಕ ಮ್ಯಾಕ ಮಾಡಿಬಿಡ್ಬೇಕು ನೋಡು. ನಾ ಮಾಡ್ಲೇನು ಮಾಡ್ತೆ.
ನಾ ಮಾಡ ನೀನ ಮಾಡವ, ನಂಗೆ ಆಗಲ್ಲ.
ಈಗ ಉಪ್ಪು ಹಾಕಿ ಎಲ್ಲ ಕಲ್ಸಿದ್ ನೋಡ್ರಿ, ಪರಾತ್ಕ ಹಾಕ್ತಾಳೆ. ಹ್ಞೂ, ಹಾಕಮ್ಮ. ನೀರೇನು ಭಾಳ ಇಲ್ರಿ ಫ್ರೆಂಡ್ಸ್, ಮತ್ತು ಅಷ್ಟು ಇರ್ಬೇಕ್ರಿ ಅಂದ್ರೆ ಟೇಸ್ಟ್ ಹಾಕು.
ಹ್ಞೂ.
ಅತ್ತಾಗಿಟ್ಬಿಡಮ್ಮ ಅಲ್ಲಿ. ವಾವ್, ಕುಚ್ಚಿ ಕುಚ್ಚಿ ತಿನ್ ಶೇಂಗಾ ತಿನ್ನಕ ಎಲ್ಲರೂ ಬರ್ರಿ.
ಆ ಸುಡತ್ತವ.
ಹ್ಞೂ
ಆ ಸುಡ್ತಾವ.
ಉಪ್ಪು.
ಹ್ಞೂ ಇನ್ನೊಂದು ಸ್ವಲ್ಪ ಹಾಕ್ರಿ ನೋಡ್ರಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದೆ. ಇಲ್ಲೊಂದು ಹುಡುಗಿ ಭಾಳ ತಲೆ ತಿನ್ನಕತ್ತೈತಿ, ಬರ್ರಿ ಹೊರಗೆ ಹೊಂಡ್ರೆ.
ಹ್ಞೂ.
ನಮ್ಮ ಶೇಂಗಾ ನಮ್ಗೆ ಕೊಟ್ಬಿಡ್ರವ, ನೀವು ಬ್ಯಾಡ.
ನೀವು ಎಷ್ಟು ಹಿಡ್ಕ ಒಳ್ಳೆ ರೀ, ಇನ್ಕ ಸರಿ ರೀ.
ಲುಂಗಿ.
ಇಲ್ಲ,
ಹ್ಞೂ.
ಕುಚ್ಚಿ ಶೇಂಗಾ ತಿನ್ನಕ ಎಲ್ಲರೂ ನಮ್ಮ ಮನೆಗೆ ಬರ್ರಿ.
ಹ್ಞೂ, ಫೋಟೋ ತಗೊಂಡು.
ಕುಚ್ಚಿ ಶೇಂಗಾ ಬರ್ರಿ.
ಇವತ್ತು ಇವತ್ತೇ ಹೇಳ್ರಿ.
ಹಾಂ, ಮಸ್ತಿಗೆ ಬಿಡು.
ಚಲೋ ಆಗ್ಯಾವಲ್ಲ ಹಸಿ ಶೇಂಗಾ ನೋಡ್ರಿ, ನಮ್ಮ ಮೈದ್ನ ಬಂದು ಕೊಟ್ಟೋದ.
ಹ್ಞೂ.
ನಮ್ಮ ಕಾಕ ಕೊಟ್ಟಿದ್ದು ನಮ್ಗೆ ಕೊಟ್ಬಿಡ್ರಿ, ನೀವು ಬ್ಯಾಡ.
ಹ್ಞೂ, ತಗೋ ಸಾಕು ತಿನ್ನನ್ರ.
ಬರ್ರಿ.
ನೋಡ್ರಿ, ಶೇಂಗಾ ತಿನ್ನಕ್ಕೆ ಬಂದ್ವಿ.
ನಮ್ಮ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹ್ಞೂ,
ವಿಡಿಯೋದಲ್ಲಿ ಏನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ರಿ.
ಕ್ಷಮಿಸ್ರಿ.
ಮತ್ತೆ ಸಿಗಂತ ಮುಂದಿನ ಬ್ಲಾಗ್ ಒಳಗೆ.
ಹ್ಞೂ, ನಾಳೆಗೆ ನಮ್ಮೂರಿಗೆ ಜಾತ್ರೆಗೆ ಎಲ್ಲರೂ ಬರ್ರಿ.
ಹೌದಲ್ಲ, ನಾಳೆ ಜಾತ್ರೆ ಐತ್ರಿ, ಎಲ್ಲರೂ ಬರ್ರಿ ನಮ್ಮೂರ ಜಾತ್ರೆಗೆ, ಶರಣಬಸಪ್ಪನ ಜಾತ್ರೆ.
ಹ್ಞೂ, ಇನ್ನು ಇನ್ನೊಂದು ಫ್ರೆಂಡ್ಸ, ನಾಟಕ ವೀಡಿಯೋ ಅವೆಲ್ಲ ಬರ್ತಾವ್ರಿ ನೋಡ್ರಿ, ಸಪೋರ್ಟ್ ಮಾಡಿರಿ.
ಹಾಂ.
ನಮ್ಮೂರ ನಾಟಕ ಐತ್ರಿ.